ಮೀನುಗಾರರ ಕಾಂಗ್ರೆಸ್ ಸಮಿತಿಯಿಂದ ಮೈಸೂರು ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ಬಿಜೆ ವಿಜಯಕುಮಾರ್ ವಹಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಜೆ ವಿಜಯಕುಮಾರ್ ಮಾತನಾಡಿ, ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಜಿಲ್ಲಾ ಮೀನುಗಾರರ ಸಂಘದ ಅಧ್ಯಕ್ಷರಾದ ಎಸ್ ಸಿದ್ದಯ್ಯ ಭಾಗವಹಿಸಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವಂತೆ ಮನವಿ ಮಾಡುವ ಮೂಲಕ ಕಾಂಗ್ರೆಸ್ ಸಾಧನೆಯನ್ನು ಜನರಿಗೆ ತಿಳಿಸಿ ಎಂದರು. ಮೈಸೂರು ಜಿಲ್ಲೆ ಕಾಂಗ್ರೆಸ್ ಸಮಿತಿಯ ಮೀನುಗಾರರ ಸಂಘದಿಂದ ಸಭೆ. ಮೈಸೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ಬಿಜೆ ವಿಜಯಕುಮಾರ್ ವಹಿಸಿದ್ದರು. ಜಿಲ್ಲಾ ಮೀನುಗಾರರ ಸಂಘದ ಅಧ್ಯಕ್ಷರಾದ ಎಸ್ ಸಿದ್ದಯ್ಯ ಭಾಗವಹಿಸಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಮೈಸೂರು ಮತ್ತು ಚಾಮರಾಜನಗರ, ಮಂಡ್ಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತೆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ವಿಜಯಕುಮಾರ್ ಮನವಿ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಿಜೆ ವಿಜಯಕುಮಾರ್, ಮೀನುಗಾರರ ಜಿಲ್ಲಾ ಅಧ್ಯಕ್ಷ S Siddaiah, Chamundeshwari Shivanna, Iranna Siddanayaka, Hunsur Gangadhar, T Narasipura C Shivanna, K R Nagar Boranayaka, Saligrama Udeshanayaka, Bilikere Doddasiddanayaka, Piriyapatna Nawaz Sharif Siddanayaka, Nanjangud Rajesh Kumar, Hunsur Manjanayaka, Mahesh P Mahesh, Palaksha Basavashetty ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಐದು ಗ್ಯಾರಂಟಿಗಳನ್ನ ಜೊತೆಗೆ ಮುಂದೆ ಬಹಳಷ್ಟು ನಮಗೆ ಸಿದ್ದರಾಮಯ್ಯನವರ ಕಡೆಯಿಂದ, ಕಾಂಗ್ರೆಸ್ ಪಕ್ಷದಿಂದ ಬಹಳಷ್ಟು ಯೋಜನೆಗಳು ನಮಗೆ ಸಿಗುವಂತ ಅವಕಾಶಗಳಿದ್ದಾವೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಮ್ಮ ಸರ್ಕಾರದಿಂದ ಮೀನುಗಾರರಿಗೆ ಸಿಗ್ಬೇಕಾದಂತ ಸವಲತ್ತುಗಳು ಬಹಳಷ್ಟು ಇದ್ದಾವೆ. ಹಾಗಾಗಿ ನಮ್ಮ ಆ, ಶಿವ ಅವರು, ಶಿವಣ್ಣ ಅವರು ಆ, ವೃತ್ತಿ ನಿರತ ಅವರು, ವೃತ್ತಿ ನಿರತ ಮೀನುಗಾರರು. ಆಕ್ಚುಲಿ ನಾವೆಲ್ಲರೂ ಕೂಡ ಮೀನುಗಾರರೇ. ಹಾಗಾಗಿ ಮಾಡೋಣ. ಆ, ಯಾವುದೇ ತರವಾದ ಡೌಟ್ ಅವ್ರು ಗೆಲ್ತಾರೋ ಇಲ್ವೋ, ಗೆಲ್ತಾರೋ ಇಲ್ವೋ ಅಂತೇಳಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ನೀವು ನಿಮ್ಮ ನಿಮ್ಮ ಅಕ್ಕಪಕ್ಕದ ಮನೆ, ನಿಮ್ಮ ಊರುಗಳಲ್ಲಿ ಎಷ್ಟು ಕೆಲಸ ಮಾಡ್ತೀರೋ ಅದನ್ನ ಗುರುತಿಸಿ ನಾಳೆ ನಮ್ಗೆ ಅವರು ಎಸ್ ಸಿದ್ದಯ್ಯನವರೇ ನಿಮ್ ಟೀಮ್ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಅವಾಗ ನಾನು ನಿಮ್ಮನ್ನ ಹೌದಪ್ಪ ನಮ್ಮ ಟೀಮ್ ಕೆಲಸ ಮಾಡಿದೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಅವಕಾಶ ನನಗೆ ಸಿಗ್ಬೇಕು. ಅದನ್ನ ನೀವು ಆ ರೀತಿ ಮಾಡ್ಬೇಕು. ಯಾಕಂದ್ರೆ.